ನಮಸ್ಕಾರ. ಸೊ ವಾಸ್ತು ಅದು ತುಂಬ ಟೆರ್ಮಿನಾಲಜೀಸ್ ನಾವು ಮಾತಾಡ್ಬೋದು, ಬಟ್ ಜಸ್ಟ್ ಬ್ರೀಫಾಗಿ ನಾನು ಇಂಟ್ರೊಡಕ್ಷನ್ ಎಲ್ರಿಗೂ ಗೊತ್ತಿರೋದ್ರೆ ಒನ್ ಶಾಟ್ ನಾನು ಹೇಳ್ಕೊಬೇಕಿದ್ರೆ, ವಾಸ್ತು ಇದ್ದರೆ ಯಾವ ವಿಷಯ ಎಲ್ಲೆಲ್ಲಿ ಯಾವ ಥರ ಫಿಟ್ ಮಾಡಬೇಕು ಅನ್ನೋದು ವಾಸ್ತು. ನಥಿಂಗ್ ಬಟ್ ಇವಾಗ ಮನುಷ್ಯನಕ್ಕೆ ಕಣ್ಣು ಎಲ್ಲಿರಬೇಕು, ಮೂಗು ಎಲ್ಲಿರಬೇಕು, ಬಾಯಿ ಎಲ್ಲಿರಬೇಕು ಇದೆಯಲ್ಲ ಸರ್, ಅದೇ ಥರ ಮನೆ ಕಟ್ಟುವಾಗ ಯಾವ ರೂಮು, ಯಾವ ಐಟಮ್ಸ್ನ ಮನೇಲಿ ಯೂಸ್ ಮಾಡೋ ವಿಧಾನಗಳು ಎಲ್ಲೆಲ್ಲಿ ಇಡಬೇಕು, ಯಾವ ಥರ ಇಡಬೇಕು, ಅದು ಹೇಳೋದೇ ಮೇಯ್ನ್ಲಿ ಟೋಟ್ಲಿ ವಾಸ್ತು. ಡೀಟೇಲಾಗಿ ನಾವು ನೆಕ್ಸ್ಟ್ ವೀಡಿಯೋಲಿ ಫುಲ್ ಎಕ್ಸ್ಪ್ಲನೇಷನ್ ಕೊಡ್ತೀನಿ ಟೆಕ್ನಿಕಲಾಗಿ. ಸದ್ಯಕ್ಕೆ ಇದು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡ್ರೆ ಒಳ್ಳೆಯದು. ಎಸ್, ವಾಸ್ತು ಇವತ್ತಿನ ಕಾಲಕ್ಕೆ ವೈ ಇಂಪಾರ್ಟೆಂಟ್ ಹೇಳಿದರೆ, ಫಸ್ಟ್ ನೀವು ವಾಸ್ತು ನಂಬ್ತಿರೋ ಇಲ್ವೋ ಅದು ಸೆಕೆಂಡ್ರಿ. ತುಂಬ ಜನ ವಾಸ್ತುನ ನಂಬಲ್ಲ ನಂಬಲ್ಲ ಅಂದ್ಬಿಟ್ಟು ಯಾರು ವಾಸ್ತು ನಂಬಲ್ಲ ಅಂತ ಹೇಳ್ತಾರೋ ಅವರೇ ಫಸ್ಟ್ ವಾಸ್ತು ಫಾಲೋ ಅಪ್ ಮಾಡೋದು. ಇದೊಂದು ಪಾಯಿಂಟ್ ನೀವು ಚೆಕ್ ಮಾಡಿ ಲೈಫಲ್ಲಿ. Most of the people vastu ನಂಬಲ್ಲ ಮನುಷ್ಯರೇ ವಾಸ್ತು ಫಾಲೋ ಮಾಡ್ತಾ ಇದ್ದಾರೆ. ಇದು ಒಂದು ಪಾಯಿಂಟ್ ನಾವು ನೋಟ್ ಮಾಡ್ಕೋಬೋದು. ಸರ್, ವಾಸ್ತು ಏನಕ್ಕೆ ನಾವು ಬೇಕಂತ ಹೇಳಿದರೆ, ಇವತ್ತೊಂದು ಪ್ರಾಪರ್ಟಿ ತೊಗೋಬೇಕಾದ್ರೆ ಎಲ್ಲ ಪ್ರಾಪರ್ಟಿನೂ value totally depends on vastu consideration. Amenities, location ಚೆನ್ನಾಗಿ ಇದ್ರೂ ಅಲ್ಲಿ ವಾಸ್ತು ಇಲ್ಲಾಂದರೆ ಆ ಪ್ರಾಪರ್ಟಿ ವ್ಯಾಲ್ಯೂ ಟೋಟಲಾಗಿ ten to fifteen thirty percent ಕಮ್ಮಿ ಆಗಿಬಿಡ್ತವೆ. ಆಲ್ಸೋ ಪ್ರಾಪರ್ಟಿ ಕಮ್ಮಿ ಆದರೆ ಇಮಿಡಿಯೇಟ್ ಸೇಲ್ ಆಗೋದಿಲ್ಲ. ವಾಸ್ತುಕ್ಕೆ ಎಲ್ಲರೂ ಭಯ ಬಿದ್ದುಕೊಂಡು ವಾಸ್ತು ತೊಗೊಂಡು ಹೋಗೋಕ್ಕೆ ಇಷ್ಟಪಡಲ್ಲ. ಸಪೋಸ್ ವಾಸ್ತು ನಂಬಿಲ್ಲ ಆದ್ರೂ ಇವಾಗ ನೋಡಿ, ಪ ಮನೆಯಲ್ಲಿರೋರು ಯಜಮಾನ ಸೈಟ್ ತೊಗೊಳ್ತಾರೆ, ಒಂದು ಪ್ಲಾಟ್ ತೊಗೊಳ್ತಾರೆ, ಒಂದು ಮನೆ ತೊಗೊಳ್ತಾರೆ ಅಂತ ಹೇಳಿದ್ರೆ ಅವ್ರ ವಾಸ್ತು ಬಗ್ಗೆ ನಂಬಿಕೆ ಇಲ್ಲದಿರ್ಬೋದು. ಆದರೆ ಅವ್ರ ಫ್ಯಾಮ್ಲಿಲಿ ಇರ್ತಾರೆ ನೋಡಿ ಸರ್, ಅವ್ರ ವೈಫ್ ಆಗಲಿ, ಆ ಲೇಡೀಸ್ಗಳು, ಮಕ್ಕಳು, ಅವ್ರ ವಾಸ್ತು ಬಗ್ಗೆ ಭಯ ಬೀಳೇ ಬೀಳ್ತಾರೆ. ಎಲ್ರಿಗೂ ಒಂದೇ ಥರ ಮೆಂಟಾಲಿಟಿ ಇರೋದಿಲ್ಲ. ಯಾರು ಕಾನ್ಫಿಡೆಂಟ್ ಇರ್ತಾರೋ ಅವ್ರ ವಾಸ್ತು ಬಗ್ಗೆ ನಂಬಿಕೆ ಕಡಿಮೆ. ಸೊ ಬಟ್ ಮನೇಲಿ ಎಲ್ರೂ ವಾಸ್ತು ಬಗ್ಗೆ ಆ ಥರ ಧೈರ್ಯ ಎಲ್ರಿಗೂ ಇರೋದಿಲ್ಲ, ಅವ್ರಿಗೆ ಭಯ ಬರುತ್ತೆ. ಅಟ್ಲೀಸ್ಟ್ ಅವರು ವಾಸ್ತು ಫಾಲೋ ಮಾಡೋಣ, ಅವ್ರ ಫ್ಯಾಮ್ಲಿಗಾಗಿ ವಾಸ್ತು ಫಾಲೋ ಮಾಡಬೇಕಾಗತ್ತೆ. ಇದೊಂದು ಫ್ಯಾಕ್ಟರ್. ಎರಡನೇ point, commercial point of view. ಮ ನಾಳೆ ಸೇಲ್ ಮಾಡಬೇಕು, ಏನೋ ಕನ್ಸಿಡ್ರೇಷನ್ ಸೇಲ್ ಮಾಡಬೇಕಾದ್ರೂ ವ್ಯಾಲ್ಯೂ ಆಫ್ the property ನಾವು ಇನ್ಕ್ರೀಸ್ ಮಾಡಬೇಕು, ಇಮಿಡಿಯೇಟಾಗಿ ಸೇಲ್ ಮಾಡಬೇಕು. ಆ ಪರ್ಪಸ್ಗಾಗಿ ಅಟ್ಲೀಸ್ಟ್ ವಾಸ್ತು ನೋಡಬೇಕಾಗುತ್ತವೆ. ಮೂರನೇ ಪಾಯಿಂಟ್, ಒಳ್ಳೆ ಎಲ್ಲ site perfect vastu ninety nine percent ಸಿಕ್ಕೋದಿಲ್ಲ, especially city ಲಿಮಿಟಲ್ಲಿ ವಾಸ್ತುಗಳು ಸಿಕ್ಕೋದಿಲ್ಲ. ಸೊ ಅಂಥ ಟೈಮಲ್ಲಿ ನಮಗೇನು ಮಾಡಬೇಕಾಗತ್ತೆ, ಆ ಟೈಮ್ನಲ್ಲಿ ವಾಸ್ತು ಕರೆಕ್ಷನ್ ಮಾಡಿ, ಆ ರೆಮಿಡಿ ಮಾಡಿ, ವಾಸ್ತು ಇನ್ಕಾರ್ಪೊರೇಟ್ ಮಾಡಿ ಯಾವ ಥರ ಮಾಡಬೇಕು ಅಂತ ಟೋಟಲಿ ವಾಸ್ತು ಎಕ್ಸ್ಪರ್ಟ್ ಗೈಡ್ಲೈನ್ಸ್ ತೊಗೊಳ್ಳೋದು ಉತ್ತಮ. ಸೊ ಈ ಪಾಯಿಂಟ್ಗಾಗಿ ವಾಸ್ತು ನೋಡಲೇಬೇಕಾಗತ್ತೆ ನಾಳೆ. ಯಾಕಂದರೆ ಇವತ್ತು ತೊಗೊಂಡ್ಬಿಡ್ತೀವಿ, ನಾಳೆ ಏನೋ ಒಂದು ತಾಪತ್ರ ಬಂದರೆ ಅಯ್ಯೋ because of ವಾಸ್ತು ಈ ಥರ ಆಗಿದೆ ಅಂತ ಯಾರೋ ಹೇಳ್ತಾರೆ. ಆಮೇಲೆ ವಾಸ್ತು ಅಗೇನ್ಸ್ಟ್ ನಾವು ಬಿಲ್ಡಿಂಗ್ ಕಟ್ಬಿಟ್ರೆ ಗೃಹಪ್ರವೇಶ ಟೈಮ್ ಆಗಲಿ, ಅಟ್ಲೀಸ್ಟ್ ಮನೆ ಹಾಕಬಾರ್ದು, ನಿಮ್ಮ ರಿಲೇಟಿವ್ ಅವರು ಇವ್ರು ಬರ್ತಾರೆ ನೋಡಿ, ವಾಸ್ತು ಸರಿಯಿಲ್ಲ ಅಂದ್ಬಿಟ್ಟು ಮನಸ್ಸೇ ಕೆಡಿಸ್ಬಿಟ್ಟು ಟೋಟಲಿ ಮೆಂಟಲ್ ಅಗ್ನಿಯಲ್ಲಿ ಆ ಮನೆಯಲ್ಲಿ ನಾವು ವಾಸ ಇರಬೇಕಾಗತ್ತೆ. So by considering all the factor, vastu is very important. Next ವಿಡಿಯೋದಲ್ಲಿ ನಾವು ಟೋಟಲ್ ಆಗಿ ವೈ ವಾಸ್ತು ಅಂತ ಒಂದು ಫುಲ್ ಟೆನ್ ಟು ಫಿಫ್ಟೀನ್ ಪಾಯಿಂಟ್ಸ್ನ ಕ್ಲಾರಿಫೈ ಮಾಡ್ತೀವಿ. This is only for introduction.